ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ ಐವತ್ತೊಂದು. ಕಾಂಚನ, ನೀನೀಗ ಇರಬೇಕಿತ್ತು ಮಗಳೇ. ನೋಡು, ನಿನ್ನ ಪಾಪು ದೊಡ್ಡವಳಾಗಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ನಾಳೆ ಅವಳ ಮದುವೆ. ನೀನೀಗ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ದೆ. ಎಲ್ಲ ಕೆಲಸಗಳನ್ನು ಮುಂದೆ ನಿಂತು ಮಾಡ್ತಿದ್ದೆ. ಸಂಭ್ರಮದಿಂದ ಮನೆ ಪೂರ್ತಿ ಓಡಾಡ್ತಿದ್ದೆ. ಆಶಾ ನಮ್ಮ ಪಾಪುವನ್ನು ತನ್ನ ಮಕ್ಕಳಿಗಿಂತ ಹೆಚ್ಚು ಕಾಳಜಿಯಿಂದ ನೋಡ್ಕೋತಿದ್ದಾಳೆ. ಒಂದಿನ ಕೂಡ ಅವಳ ಮನಸ್ಸಿಗೆ ನೋವಾಗೋ ಥರ ನಡ್ಕೊಳ್ಳಿಲ್ಲ. ಆಶಾ ಅವಳಿಗೆ ತಾಯಿಯ ಪ್ರೀತಿ ನೀಡಿದ್ದಾಳೆ. ಪಾಪುಗೆ ಆಶಾ ತನ್ನ ಅಮ್ಮ ಅಲ್ಲ ಅನ್ನೋ ವಿಷಯನೇ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಬೆಳೆಸಿದಾಳೆ. ನೀನೀಗ ನಮ್ಮ ಜೊತೆ ಇಲ್ಲದೇ ಇದ್ದರೂ ಎಲ್ಲೋ ಒಂದು ಕಡೆ ಇದ್ದು ನಮ್ಮನ್ನೆಲ್ಲ ನೋಡ್ತಾ ಇರ್ತೀಯ, ಖುಷಿ ಪಡ್ತೀಯ ಅಂತ ಗೊತ್ತು ಎಂದು ಆ ಫೋಟೋವನ್ನು ಎದೆಗೌಚಿಕೊಂಡರು. ಅವರ ಮಾತುಗಳನ್ನು ಕೇಳಿಸಿಕೊಂಡ ಖ್ಯಾತಿಯ ಕಣ್ಣಂಚು ಒದ್ದೆಯಾಯಿತು. ನೇರ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. I miss you so much mamma. ಯಾಕೆ ನನ್ನನ್ನು ಬಿಟ್ಟು ಹೋದೆ? ನಿನಗೆ ನಾನು ಇಷ್ಟ ಇರಲಿಲ್ವಾ? ನನಗೆ ಪುಟಾಣಿಯನ್ನು ನೋಡಿದಾಗ ನನ್ನನ್ನು ನಾನೇ ನೋಡಿದ ಹಾಗನ್ನಿಸುತ್ತೆ. ಆಶಾ ಮಮ್ಮಿ ಇದ್ದಿದ್ದರಿಂದ ನನ್ನನ್ನು ಚೆನ್ನಾಗಿ ನೋಡಿಕೊಂಡರು. ಆದರೆ ಪುಟಾಣಿಗೆ ಇಷ್ಟು ವರ್ಷ ತಾಯಿಯ ಪ್ರೀತಿ ಸಿಗಲೇ ಇಲ್ಲ. ಅದಕ್ಕೆ ನಾನು ಈ ಮದುವೆಗೆ ಒಪ್ಪಿದ್ದು ಮಮ್ಮ. ನಾನು ಇಲ್ಲಿ ತನಕ ನಿನ್ನ ಫೋಟೋ ಕೂಡ ನೋಡಿಲ್ಲ. ನೀನು ನೋಡೋಕೆ ಹೇಗಿದೆ ಅಂತನೂ ಗೊತ್ತಿಲ್ಲ. ಆದರೆ ನನ್ನ ಮಮ್ಮ ಈಗ ಭೂಮಿಯಲ್ಲಿಲ್ಲ. ಈ ವಿಚಾರ ನಂಗೆ ಗೊತ್ತು. ಅದು ಕೆಲವು ವರ್ಷಗಳ ಹಿಂದೆಯೇ ಗೊತ್ತಾಯಿತು. ಆದರೆ ನಾನು ಈ ಬಗ್ಗೆ ಯಾರಲ್ಲೂ ಕೇಳಲಿಲ್ಲ ಮಮ್ಮ. ಕೇಳಿದರೆ ಮಮ್ಮಿಗೆ ಬೇಜಾರಾಗುತ್ತೆ ಅಲ್ವಾ? ಅವರು ಸ್ತುತಿಗಿಂತ ನನ್ನನ್ನು ತುಂಬ ಪ್ರೀತಿಸ್ತಾರೆ. ನೀನೀಗ ನನ್ನ ಜೊತೆ ಇರಬೇಕಿತ್ತು ಮಮ್ಮ. ನನಗೆ ನಿನ್ನ ಮಡಿಲಲ್ಲಿ ಮಲಗಬೇಕು, ನಿನ್ನ ಜೊತೆ ತುಂಬ ತುಂಬ ಮಾತಾಡಬೇಕು ಮಮ್ಮ ಎಂದು ಅತ್ತಾಗ ಬಾಗಿಲು ಬಡಿದ ಸದ್ದು ಕೇಳಿ ಬೇಗನೆ ಕಣ್ಣೊರೆಸಿಕೊಂಡು ಬಾಗಿಲು ತೆರೆದಳು. ಬಂಗಾರಿ ಎಂದ ಆಶಾರವರು ಅವಳ ಮುಖವನ್ನು ನೋಡುತ್ತಲೇ, ಅಳ್ತಾ ಇದೆಯಾ ಕಂದ ಎಂದರು. ದುಃಖವನ್ನು ತಡೆಯಲಾಗದೆ ಅವರನ್ನು ತಬ್ಬಿಕೊಂಡು ಅತ್ತಳು. ಬಂಗಾರಿ, ಏನಾಯಿತು? ಯಾಕೆ ಅಳ್ತಾ ಇದೆಯಾ ಹೇಳಮ್ಮ ಎಂದವರಿಗೆ ಅವಳ ಅಳು ನೋಡಿ ಎದೆಯಲ್ಲಿ ಸಂಕಟವಾಯಿತು. ಎಷ್ಟಾದರೂ ಅವರ ಮುದ್ದಿನ ಮಗಳಲ್ಲವೇ? ಏನಿಲ್ಲ ಮಮ್ಮಿ, ನಾನು ನಿನ್ನ ಮಡಿಲಲ್ಲಿ ತಲೆ ಇಟ್ಟು ಮಲಗಬೇಕು ಎಂದಳು. ಅಷ್ಟೇನಾ ಎಂದು ನಕ್ಕವರು ಮಂಚದಲ್ಲಿ ಕುಳಿತರು. ಅವರ ತೊಡೆಯ ಮೇಲೆ ತಲೆ ಇಟ್ಟವಳು ಹಾಗೆ ನೆಮ್ಮದಿಯ ನಿದ್ದೆಗೆ ಜಾರಿದಳು. ಮಮ್ಮಿ ಎಂದು ಸ್ತುತಿ ಕರೆದಾಗ ಶ್ ಎಂದವರೇ ಖ್ಯಾತಿ ಮಲಗಿದಾಳೆ ಎಂದು ಸನ್ನೆ ಮಾಡಿದರು.
ಮಮ್ಮಿ, ಎಲ್ಲರೂ ರೆಡಿಯಾಗಿದ್ದಾರೆ, ಅಕ್ಕಂಗೆ ಬೇಗ ರೆಡಿಯಾಗುವುದಕ್ಕೆ ಹೇಳಿ ಎಂದು ಅವರ ಕಿವಿಯಲ್ಲಿ ಪಿಸುಗುಟ್ಟಿದಳು. ಖ್ಯಾತಿಗೆ ಅರಶಿನ ಶಾಸ್ತ್ರ ಮಾಡಬೇಕಿತ್ತಲ್ಲ, ಹಾಗಾಗಿ ಅವಳನ್ನು ಎಬ್ಬಿಸಿದರು ಆಶಾರವರು. ಶುಭಾರವರು ಖ್ಯಾತಿಯನ್ನು ಮಾತನಾಡಿಸದಿರಲೆಂದು ಸ್ತುತಿ ತನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನಿಸಿದಳು. ಆದರೆ ಅರಶಿನ ಶಾಸ್ತ್ರ ಮಾಡುವಾಗ ಅವರು ಖ್ಯಾತಿಯ ಮುಂದೆ ಬರುವುದನ್ನು ತಪ್ಪಿಸಲಾಗಲಿಲ್ಲ ಅವಳಿಗೆ. ಏನೇ ಸಿಂಡ್ರಲ್ಲ, ನೀನಂತೂ ಸಿ ಎ ಆಗಲಿಲ್ಲ, ಕೊನೆಗೆ ನಿಮ್ಮಪ್ಪ ನಿನಗೆ ಸಿ ಎ ಹುಡುಗನನ್ನೇ ಹುಡುಕಿದ್ರು. ಏನು ಅದೃಷ್ಟ ನಿಂದು ವ್ಯಂಗ್ಯವಾಗಿ ನುಡಿದಾಗ. ಬರೀ ಏಳನೇ ಕ್ಲಾಸ್ ಓದಿರೋ ನಿಮಗೆ ಬ್ಯಾಂಕ್ ಉದ್ಯೋಗಿ ನಮ್ಮ ಮಾವ ಸಿಗಲಿಲ್ವಾ? ನಾನು ಓದಿದ್ದೀನಿ, ಅದಕ್ಕೆ ನನಗೆ ಓದಿರೋ ಹುಡುಗ ಸಿಕ್ಕಿದ್ದಾನೆ. ನೀವು ಹೆಚ್ಚು ಓದದೇ ಇದ್ದರೂ ಒಳ್ಳೆ ಉದ್ಯೋಗದಲ್ಲಿದ್ದ ನಮ್ಮ ಮಾವ ಸಿಕ್ಕಿದ್ದು ನಿಮ್ಮ ಅದೃಷ್ಟ ಬಿಡಿ. ನಮ್ಮ ಹ್ಯಾಂಡ್ಸಮ್ ಮಾವನಿಗೆ ನಿಮ್ಮ ಹಾಗೆ ಆನೆ ಮರಿ ಥರ ಇರುವವರಿಗಿಂತ ಬೇರೆ ಅಂದವಾದ ಹುಡುಗಿ ಸಿಗ್ತಿದ್ರು ಎಂದಳು ಅವರ ಮಾತಿಗೆ ಸೋಲೊಪ್ಪದೆ. ಅವಳ ಮಾತಿಗೆ ಕೋಪಗೊಂಡವರು, ನಿನ್ನಂಥ ಅಹಂಕಾರಿಯನ್ನು ನಾನೆಲ್ಲೂ ನೋಡಿಲ್ಲ ಎಂದರು ಮೂತಿ ತಿರುವಿ. ಬೇರೆಲ್ಲೋ ಹೇಗೆ ನೋಡೋಕೆ ಸಾಧ್ಯ, ನಾನಿಲ್ಲೇ ಇದ್ದೀನಲ್ಲ ನಿಮ್ಮ ಮುಂದೆ ಎಂದು ನಕ್ಕಳು. ಅವರು ಅಲ್ಲಿಂದ ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನು ನೋಡಲು ಹೋದರು. ಆ ಸಿಂಡ್ರೆಲ್ಲ ನಾನು ಏನು ಅಂತ ಅಂದ್ಕೊಂಡಿದ್ದಾಳೆ, ನಾನು ಆನೆ ಮರೀನಾ ಎಂದುಕೊಂಡು ಸಿಡಿಮಿಡಿಗೊಂಡವರು ಬಲಕ್ಕೂ ಎಡಕ್ಕೂ ತಿರುಗಿ ತಮ್ಮ ರೂಪವನ್ನು ಕನ್ನಡಿಯಲ್ಲಿ ಸರಿಯಾಗಿ ಒಮ್ಮೆ ನೋಡಿಕೊಂಡರು. ಏನೋ ಸ್ವಲ್ಪ ಹೊಟ್ಟೆ ಬಂದಿದೆ, ತೋಳುಗಳು ಮೊದಲಿಗಿಂತ ಸ್ವಲ್ಪ ದಪ್ಪ ಇದೆ, ಅಷ್ಟಕ್ಕೆ ಆನೆ ಮರಿಯಾಗ್ಬಿಡ್ತೀನ ನಾನು? ನನ್ನ ಮುಖ ಎಷ್ಟು ಚೆನ್ನಾಗಿ ಹೊಳಿತಿದೆ, ಅವಳಿಗೆ ನನ್ನ ಮೇಲೆ ಹೊಟ್ಟೆ ಉರಿ, ಅದಕ್ಕೆ ನನ್ನನ್ನೇ ಆಡ್ಕೊಂಡು ನಗ್ತಿದ್ದಾಳೆ. ಸ್ತುತಿ ಬೇಬಿ ಹೇಳಿದ್ಲಲ್ವಾ ನಾನು ಸ್ಲಿಮ್ ಆಗಿದ್ದೀನಿ ಅಂತ ಎಂದು ತಮ್ಮನ್ನು ತಾವೇ ಸಂತೈಸಿದವರು ಅಲ್ಲಿಂದ ಎಲ್ಲರೂ ಇರುವಲ್ಲಿಗೆ ಬಂದರು. ಸಂಭ್ರಮದಿಂದ ಮನೆಯಿಡೀ ಓಡಾಡುತ್ತಿರುವ ಅದ್ವಿಕ್ನ ಬಳಿ ಬಂದವರು, ಅದು ಪುಟ್ಟ, ಅತ್ತೆ ಹೇಗೆ ಕಾಣಿಸ್ತಿದ್ದೀನಿ ಎಂದು ಕೇಳಿ ಸೀರೆಯ ಜಾಹೀರಾತಿಗೆ ನಿಲ್ಲುವಂತೆ ನಿಂತರು. ಏನೋ ಪರವಾಗಿಲ್ಲ, ಓಕೆ ಓಕೆ ಎಂದು ಹೊರಟವನನ್ನು ತಡೆದವರು, ಬರೀ ಓಕೆ ಓಕೆನಾ, ನಾನು ಈ ಸೀರೆಯಲ್ಲಿ ಸ್ಲಿಮ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣ್ತಿಲ್ವಾ? ಅವನು ತಮ್ಮನ್ನು ಹೊಗಳುವನು ಎಂಬ ನಿರೀಕ್ಷೆಯಿಂದ ಕೇಳಿದರು. ಒಳ್ಳೆ ಆನೆ ಮರಿ ಥರ ದಪ್ಪಗೆ ಇದ್ದೀರಾ, ನೀವು ನನ್ನ ಕಣ್ಣಿಗೆ ಹೇಗೆ ಸ್ಲಿಮ್ ಆಗಿ ಕಾಣಿಸ್ತೀರಿ ಎಂದವ ಅಲ್ಲಿ ನಿಲ್ಲದೆ ಓಡಿದ. ಅವನಿಗೆ ಖ್ಯಾತಿ ಮೊದಲೇ ಹೇಳಿದ್ದಳಲ್ಲವೇ ಸುಳ್ಳು ಹೇಳಬಾರದೆಂದು. ಅವಳ ಮಾತನ್ನು ಕೇಳುವ ಮುದ್ದು ತಮ್ಮನವ ಹೇಗೆ ತಾನೇ ಶುಭಾರವರಿಗೆ ಸುಳ್ಳು ಹೇಳಿಯಾನು?
ಅವನ ಮಾತು ಕೇಳಿ ಶುಭಾರವರು ಪೆಚ್ಚಾದರೆ ಪ್ರಣೀತಾ ಹಾಗೂ ಸ್ತುತಿ ತುಟಿ ಬಂಧಿಸಿ ನಗುತ್ತಿದ್ದರು. ಅವರ ಹಿಂದೆ ನಿಂತ ಯುದಿತ್ ಸ್ತುತಿಯ ಕಿವಿಯ ಬಳಿ ಬೆರಳಾಡಿಸಿದಾಗ ಅವಳಿಗೆ ಕಚಗುಳಿ ಇಟ್ಟಂತಾಗಿ ನಕ್ಕವಳು ಹಿಂದೆ ತಿರುಗಿ ನೋಡಿದಾಗ ಅವಳನ್ನು ನೋಡಿ ಕಣ್ಣು ಹೊಡೆದ. ಅವನ ಕಡೆಗೆ ಉರಿನೋಟ ಬೀರಿ ಅಲ್ಲಿಂದ ಹೋದಳು. ಅವಳನ್ನು ಹಿಂಬಾಲಿಸಿ ಬಂದವ ತನ್ನ ಕೈಯಲ್ಲಿದ್ದ ಅರಶಿನವನ್ನು ಅವಳ ಕೆನ್ನೆಗೆ ಹಚ್ಚಿದ. ಯುದಿತ್, are you mad? ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ? ಅವನ ನಡವಳಿಕೆ ಅವಳಿಗೆ ಕೋಪ ತರಿಸಿತ್ತು. ನಾನೇನು ಮಾಡಿದೆ? ನನ್ನ ಹುಡುಗಿಯ ಕೆನ್ನೆಗೆ ಅರಶಿನ ಹಚ್ಚಿದೆ ಅಷ್ಟೇ ಎಂದ ಅಮಾಯಕನಂತೆ. ನೀನು ಹೀಗೆ ಆಡಿದರೆ ನಿನ್ನ ಕೆನ್ನೆಗೆ ಬಾರಿಸಬೇಕಾಗುತ್ತೆ ಎಂದು ಎಚ್ಚರಿಕೆ ನೀಡಿ ಅಲ್ಲಿಂದ ಹೊರಟಳು. ಯಪ್ಪ, ಹುಡುಗಿ ಜೋರಿದ್ದಾಳೆ, ಆದರೂ ಸೊ ಕ್ಯೂಟ್ ಎಂದುಕೊಂಡು ನಗು ಬೀರಿದ. ಅತ್ತ ಅದೃತ್ನ ಮನೆಯಲ್ಲಿ ಅವನಿಗೂ ಸಹ ಅರಶಿನ ಶಾಸ್ತ್ರ ಮಾಡಿದರು. ಆಜ್ಞಾ ಎಲ್ಲವನ್ನೂ ಕಣ್ಣರಳಿಸಿ ನೋಡುತ್ತಿದ್ದಳು. ಅಂದು ಅವಳಿಗೆ ತುಂಬ ಖುಷಿಯಾಗಿತ್ತು. ಯಾಕೆಂದರೆ ಊರಿನಿಂದ ಅದೃತ್ನ ಅಜ್ಜಿ ಶಾಂತಾದುರ್ಗರವರು ಬಂದಿದ್ದರು. ಆಜ್ಞಾಳೆಂದರೆ ತುಂಬ ಪ್ರೀತಿಯವರಿಗೆ. ಆಜ್ಞಾಳಿಗೂ ತನ್ನನ್ನು ಮುದ್ದು ಮಾಡುವ ಅಜ್ಜಿ ಎಂದರೆ ತುಂಬ ಇಷ್ಟ. ದೇವು, ನಾಳೆ ನಿನ್ನ ಮ್ಯಾರೇಜ್ ಕಣೋ, ನಿನ್ನ ಬ್ರೆಡ್ನ ಫೋಟೋನಾದರೂ ತೋರಿಸಪ್ಪ. ಶಾಂತದುರ್ಗರವರು ಮಾತಿನ ಮಧ್ಯೆ ಆಂಗ್ಲ ಭಾಷೆಯನ್ನು ಸೇರಿಸುವುದನ್ನು ಇತ್ತೀಚೆಗೆ ಕಲಿತಿದ್ದಾರೆ. ಅವರು ಹೆಚ್ಚು ಓದಿದವರೇನಲ್ಲ, ಆಂಗ್ಲ ಭಾಷೆಯನ್ನು ಕೇಳಿ ಕೇಳಿ ಕಲಿತವರು ಅವರು. ಅವರ ಮಾತು ಮೊದಲು ಅರ್ಥವಾಗದಿದ್ದರೂ ಆಮೇಲೆ ಅವರು ಫೋಟೋ ಎಂದದ್ದು ಕೇಳಿ ಅವರ ಪ್ರಕಾರ ಬ್ರೆಡ್ ಎಂದರೆ ಬ್ರೈಡ್ ಎಂದರಿತವ ತನ್ನ ಮೊಬೈಲ್ನಲ್ಲಿದ್ದ ಖ್ಯಾತಿಯ ಫೋಟೋವನ್ನು ತೋರಿಸಿದ. ಅವರ ಮಾತು ಕೇಳಿ ಆಜ್ಞಾ ಮುಸಿ ಮುಸಿ ನಗುತ್ತಿದ್ದಳು. ದೇವು, ನಿನ್ನ ಬ್ರೆಡ್ ತುಂಬ ಕೂಟ್ ಕಣಪ್ಪ ಎಂದರು. ಅಜ್ಜಿ, ಅದು ಬ್ರೆಡ್ ಅಲ್ಲ ಬ್ರೈಡ್, ಮತ್ತೆ ಕೂಟಲ್ಲ ಕ್ಯೂಟ್, ಅವರ ಮಾತನ್ನು ತಿದ್ದಿದಳು ಮುದ್ದುಪೂರಿ. ಹ್ಞೂ ಅದೇ ಪುಟ್ಟಿ ಎಂದು ಅವಳ ಕೆನ್ನೆ ಹಿಂಡಿದರು. ನಾಳೆಯಿಂದ ನನ್ನ ಜೀವನ ಬದಲಾಗುತ್ತೆ. ಪುಟಾಣಿಗಾಗಿ ಈ ಮದುವೆಗೆ ಒಪ್ಪಿದೆ. ಆದರೆ ಮುಂದೆ ನನ್ನ ಜೀವನ, ನಾನು ಅವನನ್ನು ಪ್ರೀತಿಸಲು ಸಾಧ್ಯ ಇಲ್ಲ. ಹಾಗೆ ಅವನನ್ನು ನನ್ನ ಗಂಡ ಅಂತ ಯಾವತ್ತೂ ಒಪ್ಪಲ್ಲ ಎಂದುಕೊಂಡವಳು ತನ್ನ ಕೋಣೆಯಲ್ಲಿರುವ ಪ್ರತಿಯೊಂದು ವಸ್ತುವನ್ನು ಮುಟ್ಟಿ ನೋಡಿದಳು. ನಾಳೆಯಿಂದ ಈ ಮನೆ, ನನ್ನ ರೂಮ್, ನನ್ನ ಪುಟ್ಟರಾಜ್ಕುಮಾರ, ಮಮ್ಮಿ ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೋತೀನಿ. ಇಷ್ಟೆಲ್ಲ ಆದರೂ ಪಪ್ಪ ಇನ್ನೂ ನನ್ನನ್ನು ಮಾತಾಡಿಸ್ಲಿಲ್ಲ. ಅವರಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಮಮ್ಮ ಇರಬೇಕಿತ್ತು ಈಗ. ಆಗ ಪಪ್ಪಂಗೆ ಸರಿಯಾಗಿ ಹೇಳ್ತಿದ್ರು. I miss you ಮಮ್ಮ ಎಂದುಕೊಂಡು ಅತ್ತವಳು ಅದು ಯಾವಾಗಲೂ ನಿದ್ದೆಗೆ ಜಾರಿದಳು. ಮುಂದುವರಿಯುವುದು.